ಹಾಯ್ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರ ಇಪ್ಪತ್ನಾಲ್ಕು ಪತ್ರಿಕೆ ಎರಡು ಸಮಾಜ ವಿಜ್ಞಾನದ ಬೋಧನಾಶಾಸ್ತ್ರದಲ್ಲಿ ಬರ್ತಕ್ಕಂಥ ಅಧ್ಯಯನಗಳಾದಂಥ ಸಮಾಜ ವಿಜ್ಞಾನ ಅಧ್ಯಯನದ ಮೂಲಗಳು, ಪಾಠ ಯೋಜನೆ ಹಾಗೂ ಬೋಧನೋಪಕರಣಗಳ ಕುರಿತು ಇವತ್ತೊಂದಿಷ್ಟು ಮಹತ್ವಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. Let's look at the topic then. ವಿದ್ಯಾರ್ಥಿ ಮಿತ್ರರೇ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರಕೃತಿಯಲ್ಲಿ ನಿರ್ಮಾಣಗೊಂಡಿರುವ ಪ್ರತಿಯೊಂದು ವಸ್ತು ಅಥವಾ ಘಟನೆ ತನ್ನದೇ ಆದ ರೀತಿಯಲ್ಲಿ ಮೂಲವನ್ನು ಹೊಂದಿರುತ್ತದೆ. ಅಂದರೆ ಒಂದು ವಸ್ತು ನಿರ್ಮಾಣಗೊಳ್ಳಲು ಅದಕ್ಕೊಂದು ಮೂಲ ಬೇಕು. ಹಾಗೆಯೇ ಇತಿಹಾಸದಲ್ಲಿ ನಡೆದ ಪ್ರತಿಯೊಂದು ಘಟನೆಯೂ ಒಂದು ಮೂಲವನ್ನು ಒಳಗೊಂಡಿರುತ್ತದೆ. ಉದಾಹರಣೆಗೆ ಸ್ಮಾರಕಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಸಾಹಿತ್ಯಗಳು, ದಾಖಲೆಗಳು, ಧ್ವನಿ ಮುದ್ರಣಗಳು ಮುಂತಾದವುಗಳು. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನ ವಿಷಯದ ಅಧ್ಯಯನಕ್ಕಾಗಿ ಎರಡು ರೀತಿಯ ಮೂಲಗಳನ್ನು ನಾವು ಗುರುತಿಸಲಾಗಿದೆ. ಯಾವುದು ಅಂತಂದರೆ ಒಂದನೇದು ಪ್ರಾಥಮಿಕ ಮೂಲ ಮತ್ತು ದ್ವಿತೀಯ ಮೂಲ ಅಂತ ಕರಿಬೋದು. ಇನ್ನು ಪ್ರಾಥಮಿಕ ಮೂಲ ಅಂದ್ರೇನು? ಪ್ರಾಥಮಿಕ ಮೂಲವು ವಾಸ್ತವಿಕ ಆಕರ ಮೂಲವಾಗಿದ್ದು ಇದನ್ನು ಯಾರೂ ಬದಲಿಸಲು ಬರುವುದಿಲ್ಲ. ಅಂದರೆ ಘಟನೆಯ ಅಥವಾ ನಿರ್ಮಾಣದ ಅಥವಾ ಮೂಲದ ಕರ್ತೃ ಈ ಹಿಂದೆ ರಚನೆಯಾಗದ ಅಥವಾ ನಿರ್ಮಾಣವಾಗದ ಅಂಶವನ್ನು ತನ್ನ ಸ್ವಂತ ಆಲೋಚನೆ ಹಾಗೂ ಜ್ಞಾನದ ಶಕ್ತಿಯಿಂದ ಸಿದ್ಧಪಡಿಸುವುದೇ ಮೂಲ ಆಕರ ಅಂತ ಹೇಳ್ಬೋದು. ಉದಾಹರಣೆಯಾಗಿ ನೋಡೋದಾದರೆ ಪ್ರಾಕೃತಿಕ ಹಾಗೂ ಸಂಸ್ಕೃತ ಭಾಷೆಯ ಲಿಪಿಗಳ ಬರವಣಿಗೆ. ಇನ್ನು ಅರಸರು ಇಲ್ಲಿಯವರೆಗೆ ಯಾರೂ ನಿರ್ಮಾಣ ಮಾಡದ ಶೈಲಿಯಲ್ಲಿ ಸ್ಮಾರಕಗಳನ್ನು ನಿರ್ಮಿಸಿರುವುದು. ಆಮೇಲೆ ವಿದ್ವಾಂಸರು ಸ್ವಂತ ಜ್ಞಾನದಿಂದ ಸಾಹಿತ್ಯದ ನಿರ್ಮಾಣ ಮಾಡುವುದು, ಹೀಗೆ ಅಂತ ಹೇಳ್ಬೋದು. ಇನ್ನು ಆದರೆ ಹೀಗೆ ಮೂಲದಿಂದ ನಿರ್ಮಾಣ ಅಥವಾ ರಚನೆಯಾದಂಥ ಮಾಹಿತಿಯನ್ನು ಆಧಾರವಾಗಿಟ್ಟುಕೊಂಡು ಅದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಸೇರಿಸಿ ಮತ್ತೊಂದು ಹೊಸ ವಿಚಾರ ಅಥವಾ ನಿರ್ಮಾಣದ ಮಾಡಿದರೆ ಅದನ್ನು ನಾವು ಮೂಲ ಅಂತ ಕರಿತೀವಿ. ಓಕೆ, ಇನ್ನು ದ್ವಿತೀಯ ಮೂಲದ ಒಂದು ಆಧಾರಗಳು ಯಾವುವು ಅಂತಂದರೆ ಪ್ರಾಥಮಿಕ ಮೂಲದ ಮುಂದುವರೆದ ಭಾಗವನ್ನೇ ದ್ವಿತೀಯ ಮೂಲ ಎಂದು ಕರೆಯಲಾಗುತ್ತದೆ. ಅಂದರೆ ಈಗಾಗಲೇ ರಚನೆಯಾದ ವಿಷಯವನ್ನು ಇನ್ನೂ ಸುಧಾರಿಸಿದ ರೀತಿಯಲ್ಲಿ, ಅಂದರೆ ಅದನ್ನೇ ಮುಂದುವರೆದ ರೀತಿಯಲ್ಲಿ ರಚಿಸುವುದೇ ದ್ವಿತೀಯ ಮೂಲ ಅಂತ ಹೇಳ್ಬೋದು. ಇನ್ನು ಉದಾಹರಣೆಯಾಗಿ ನೋಡೋದಾದರೆ ಕಲ್ಯಾಣಿ ಚಾಲುಕ್ಯರ ಕಲಾಶೈಲಿಯನ್ನು ಹೊಯ್ಸಳರು ಮುಂದುವರಿಸಿದ್ದು. ಇನ್ನು ಒಬ್ಬ ಲೇಖಕರು ಬರೆದ ಕೃತಿಯನ್ನು ಸ್ವಲ್ಪ ಭಿನ್ನ ರೀತಿಯಲ್ಲಿ ಒಂದಿಷ್ಟು ಮಾರ್ಪಾಡುಗಳನ್ನು ಮಾಡಿಕೊಂಡು ತನ್ನ ಸ್ವಂತ ಆಲೋಚನೆಗಳು ಅಥವಾ ಸನ್ನಿವೇಶಗಳನ್ನು ಸೇರಿಸಿ ಬರೆಯುವುದು ಇದು ದ್ವಿತೀಯ ಮೂಲದ ಆಕಾರ ಅಂತ ಹೇಳ್ಬೋದು. ಇನ್ನು ಮೂಲಗಳ ವರ್ಗೀಕರಣದ ಮಹತ್ವ ಏನು ಅಂತಂದರೆ ಮೂಲಗಳು ವಿಷಯದ ನಂಬಿಕಾರ್ಹತೆ ಮತ್ತು ಸ್ವಾಯತ್ತತೆಯನ್ನು ಹೊಂದಿರುತ್ತವೆ. ಇನ್ನು ಚಾರಿತ್ರ್ಯದ ಬರಹದ ರಚನೆಗೆ ಸಹಾಯಕವಾಗಿವೆ. ಘಟನೆಯ ಸನ್ನಿವೇಶದ ನೈಜ ಚಿತ್ರಣ ನೀಡುತ್ತವೆ. ದ್ವಿತೀಯ ಮೂಲಗಳ ರಚನೆಯು ಪ್ರಾಥಮಿಕ ಮೂಲಗಳಿಂದ ಮಾತ್ರ ಸಾಧ್ಯ. ಮೂಲಗಳು ಪ್ರಾಚೀನ ಇತಿಹಾಸದೊಂದಿಗೆ ಸಹ ಸಂಬಂಧ ಹೊಂದುವಂತೆ ಮಾಡುತ್ತದೆ. ಇನ್ನು ಪ್ರಾಥಮಿಕ ಮೂಲ ಹೇಗೆ ದ್ವಿತೀಯ ಮೂಲದ ರಚನೆಗೆ ಪ್ರೇರಕವಾಗುತ್ತದೆ ಎಂದು ತಿಳಿಯಲು ಕೂಡ ಇದು ಮಹತ್ವವನ್ನು ಪಡೆದುಕೊಂಡಿದೆ.
ಇದಿಷ್ಟು ಮೂಲಗಳನ್ನು ಕುರಿತು ಅಧ್ಯಯನ. ಇನ್ನು ಇದೇ ಒಂದು ಸಮಾಜ ವಿಜ್ಞಾನ ಅಧ್ಯಯನದಲ್ಲಿ ಬರ್ತಕ್ಕಂಥ ಪಾಠ ಯೋಜನೆ ಮತ್ತು ಕೆಲಸ ಅಂತ ಏನು ಪ್ರೊಜೆಕ್ಟ್ ವರ್ಕ್ ಅಂತ ಕರೆ ವರ್ಕ್ ಅಂತ ಕರಿತೀವಿ. ಹಾಗಾದರೆ ಪಾಠ ಯೋಜನೆ ಎಂದರೇನು, ಅದರ ಮಹತ್ವ ಏನು, ಅನುಕೂಲಗಳೇನು, ಅನಾನುಕೂಲ ಎಲ್ಲದರ ಕುರಿತು ಸವಿಸ್ತಾರವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಶಿಕ್ಷಕರು ತರಗತಿಯಲ್ಲಿ ಬೋಧನೆಗೆ ಹೋಗುವ ಮೊದಲು ತನ್ನ ವಿಷಯಕ್ಕೆ ಸಂಬಂಧಿಸಿದ ಪೂರ್ವ ಯೋಜನೆಯನ್ನು ಮಾಡಿಕೊಂಡಿರಬೇಕು. ಯೋಜನೆ ಇಲ್ಲದ ಯಾವುದೇ ಒಂದು ಕಾರ್ಯ ಯಶಸ್ವಿಯಾಗುವುದಿಲ್ಲ. ಹಾಗೆಯೇ ತರಗತಿಯಲ್ಲಿ ಪರಿಣಾಮಕಾರಿ ಬೋಧನೆ ಮಾಡಲು ಯೋಜನೆ ಅವಶ್ಯಕವಾಗಿದೆ. ಬೋಧನೆ ಸಾಮಾನ್ಯ ಕಾರ್ಯವಲ್ಲ, ಅದು ಒಂದು ರೀತಿಯ ಕಲೆ ಇದ್ದಂತೆ. ಹೀಗಾಗಿ ಪ್ರತಿಯೊಬ್ಬರು ತಮ್ಮ ವೃತ್ತಿರಂಗದಲ್ಲಿ ಪೂರ್ವ ಯೋಜನೆ ಹಾಕಿಕೊಂಡು ಕಾರ್ಯವನ್ನು ನಿರ್ವಹಿಸಿದರೆ ಮಾತ್ರ ಯಶಸ್ವಿ ಸಾಧ್ಯವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಈ ಪಾಠ ಯೋಜನೆ ಅರ್ಥ ಏನು ಅಂದರೆ, ಶಿಕ್ಷಕರು ತರಗತಿಯಲ್ಲಿ ನಿರ್ದಿಷ್ಟವಾದ ವಿಷಯವನ್ನು ನಿರ್ದಿಷ್ಟವಾದ ಅವಧಿಗಾಗಿ ಬೋಧಿಸಲು ಮಾಡಿಕೊಂಡಿರುವ ಪೂರ್ವ ತಯಾರಿಯೇ ಪಾಠ ಯೋಜನೆ ಅಂತ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ಪಾಠ ಯೋಜನೆ ಕುರಿತು ವಿವಿಧ ವಿದ್ವಾಂಸರು, ಖ್ಯಾತ ಲೇಖಕರು ತಮ್ಮದೇ ಆದಂಥ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಏನು ಅಂತ ನೋಡೋಣ. ಮೊದಲನೇದಾಗಿ ಎಲ್ ಬಿ ಸ್ಯಾಂಡರ್ಸ್ ಅವರು ಯೋಜನೆಯು ಬೋಧನೆಯ ಒಂದು ಕ್ರಿಯಾಪೂರ್ವ ತಯಾರಿಕೆ ಅಂತ ಹೇಳಿದ್ದಾರೆ. ಇನ್ನು ಎರಡನೇದಾಗಿ ಎನ್ ಎಲ್ ಬಾಸಿಂಗ್ ಅವರು ಏನು ಹೇಳಿದ್ದಾರೆ ಅಂದರೆ, ಪಾಠ ಯೋಜನೆಯು ನಿರ್ದಿಷ್ಟ ಹಾಗೂ ಸಾಮಾನ್ಯ ಉದ್ದೇಶಗಳನ್ನು ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದ ಅಡಿಯಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸಾಧಿಸುವುದು ಅಂತ ಹೇಳಿದ್ದಾರೆ. ಓಕೆ, ಹಾಗಾದರೆ ಈ ಪಾಠ ಯೋಜನೆಯ ಪ್ರಾಮುಖ್ಯತೆ ಅಥವಾ ಮಹತ್ವ ಏನು ಅನ್ನೋದನ್ನು ಕುರಿತು ನೋಡೋಣ. ಇಲ್ಲಿ ಪಾಠದ ಗುರಿ ಉದ್ದೇಶಗಳನ್ನು ಸುಲಭವಾಗಿ ತಲುಪಬಹುದು. ನಿಗದಿತ ಅವಧಿಯಿಂದ ವಿಷಯದ ಬೋಧನೆ ಮಾಡಲು ಸಹಾಯಕವಾಗುತ್ತೆ. ಇನ್ನು ವಿಷಯವನ್ನು ಕ್ರಮಬದ್ಧವಾಗಿ ತಿಳಿಸಲು ಇದು ಒಂದು ಪ್ರಾಮುಖ್ಯತೆಯನ್ನು ಹೊಂದಿದೆ. ಪರಿಣಾಮಕಾರಿ ಕಲಿಕೆ ಅಥವಾ ಬೋಧನೆ ಮಾಡಲು ಇದು ಬಹಳಂತ ಪ್ರಾಮುಖ್ಯತೆಯಾಗಿದೆ ಅಂತ ಹೇಳ್ಬೋದು. ಇನ್ನು ಶಿಕ್ಷಕರಲ್ಲಿ ಆತ್ಮವಿಶ್ವಾಸ ಮತ್ತು ಭರವಸೆಯನ್ನು ಮೂಡಿಸುತ್ತದೆ. ವಿಷಯಗಳಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳಲು ಅವಶ್ಯಕ. ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕೆ ತಕ್ಕಂತೆ ಬೋಧಿಸಲು ಸಾಧ್ಯವಾಗುತ್ತದೆ. ಇನ್ನು ಪಾಠದ ಕೊನೆಯಲ್ಲಿ ಮೌಲ್ಯಮಾಪನ ಮಾಡಲು ಕೂಡ ಇದು ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ ಹೇಳ್ಬೋದು. ಇನ್ನು ಒಂದು ಉತ್ತಮ ಪಾಠ ಯೋಜನೆಯ ಲಕ್ಷಣಗಳೇನು ಅನ್ನೋದಾದರೆ, ಪಾಠ ಯೋಜನೆಯು ತರಗತಿ ಅವಧಿ, ದಿನಾಂಕ, ವಿಷಯ, ಘಟಕ, ಉಪಘಟಕ, ಕಲಿಕಾ ಅಂಶಗಳು ಹಾಗೂ ಬೋಧನೆಯ ಉಪಕರಣಗಳು ಎಲ್ಲ ಹಂತಗಳನ್ನು ಒಳಗೊಂಡಿರಬೇಕು. ಎರಡನೇದಾಗಿ ಬೋಧನಾ ತಂತ್ರ ಮತ್ತು ವಿಧಾನಗಳನ್ನು ಒಳಗೊಂಡಿರಬೇಕು. ಮೂರನೇದಾಗಿ ಘಟಕಗಳು ಹಾಗೂ ಉಪಘಟಕಗಳ ಮಧ್ಯೆ ನಿರಂತರತೆಯನ್ನು ಕಾಪಾಡುವಂತಿರಬೇಕು. ಇನ್ನು ನಾಲ್ಕನೇದಾಗಿ ಪಾಠ ಯೋಜನೆಯು ಶಿಕ್ಷಕರಿಂದಲೇ ಬರೆದಿರಬೇಕು ಅಂತ.
ಓಕೆ, ಆಮೇಲೆ ವಿಷಯ ವಿಶ್ಲೇಷಣೆಯಲ್ಲಿ ಮುಖ್ಯಾಂಶಗಳು ಸ್ಪಷ್ಟವಾಗಿರಬೇಕು. ಇನ್ನು ಕ್ರಮಬದ್ಧವಾಗಿ ರಚನೆಯಾಗಿರಬೇಕು. ವಿದ್ಯಾರ್ಥಿಗಳಿಗೆ ಚಟುವಟಿಕೆಯಿಂದ ಆಸಕ್ತಿಯುತವಾಗಿ ಕಲಿಕೆಗೆ ಅವಕಾಶ ನೀಡುವಂತಿರಬೇಕು. ಇನ್ನು ಪುನರಾವರ್ತಿತ ಹಾಗೂ ಮೌಲ್ಯಮಾಪನ ಮಾಡಲು ಬರುವಂತಿರಬೇಕು. ಇನ್ನು ಪಾಠ ಯೋಜನೆ ವಿವಿಧ ಹಂತಗಳ್ಯಾವುವು ಅನ್ನೋದಾದರೆ, ಮೊದಲನೇದಾಗಿ ಪೂರ್ವ ಸಿದ್ಧತಾ ಹಂತ, ಎರಡನೇದು ಕಲಿಕಾ ಪೂರ್ವ ಹಂತ, ಮೂರು ಕಲಿಕಾಂಶದ ಹಂತ, ನಾಲ್ಕು ಅಭ್ಯಾಸದ ಹಂತ, ಐದು ಅನ್ವಯದ ಹಂತ, ಆರು ಮೌಲ್ಯಮಾಪನ. ಇವಿಷ್ಟು ಪಾಠ ಯೋಜನೆಯ ಪ್ರಮುಖ ಹಂತಗಳಂತ ನಾವು ಹೇಳ್ಬೋದು. ಮೊದಲನೇದಾಗಿ ನಂತರ ಈ ಪಾಠ ಯೋಜನೆಯಲ್ಲಿ ಬರ್ತಕ್ಕಂಥ ವಿವಿಧ ಬೋಧನೋಪಕರಣಗಳ್ಯಾವ್ಯಾವು, ಹೇಗೆ ನಾವು ಉಪಯೋಗಿಸ್ಬೋದು ಅನ್ನೋದ್ರ ಕುರಿತು ಅಧ್ಯಯನ ಮಾಡೋಣ. ಇನ್ನು ಶಿಕ್ಷಕರು ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ವಿಷಯವನ್ನು ಪರಿಣಾಮಕಾರಿಯಾಗಿ ತಿಳಿಸಿ ಕಲಿಕೆ ಆಸಕ್ತಿ ಮೂಡಿಸಿ ಅವಧಾನವನ್ನು ಕೇಂದ್ರೀಕರಿಸಲು ಕಲಿಕಾ ಉಪಕರಣಗಳು ಬಳಸುವುದು ಅವಶ್ಯಕವಾಗಿದೆ. ಹೇಗೆ ಅಂತಂದರೆ, ಒಂದು ಸಾವಿರ ಪದ ಒಂದು ಚಿತ್ರಪಟಕ್ಕೆ ಸಮವೆಂಬಂತೆ. ಅಂದರೆ ಒಂದು ಉದಾಹರಣೆಯಾಗಿ ಹೇಳೋದಾದರೆ, ನೀವು ತರಗತಿಯಲ್ಲಿ ಮಗುವಿಗೆ ಆನೆಯ ಕುರಿತು ಒಂದಿಷ್ಟು ಮಾಹಿತಿಯನ್ನು ನೀಡಬೇಕು. ಅದನ್ನೇ ನೀವು ಕೇವಲ ಪದಗಳಲ್ಲಿ ಆನೆ ಆಕಾರ ವಿವರಿಸೋದು, ಅದರ ಬಣ್ಣವನ್ನು ವಿವರಿಸೋದು, ಅದರ ಗಾತ್ರವನ್ನು ವಿವರಿಸಿ ನೀವು ಕೇವಲ ಮೌಖಿಕವಾಗಿ ಹೇಳ್ತಾ ಹೋದರೆ ಆ ಮಗುವಿಗೆ ಒಂದು ಸ್ಪಷ್ಟ ಅರಿವು ಆ ಆನೆಯ ಕುರಿತು ಮೂಡೋದಿಲ್ಲ. ಅದರ ಹೊರತಾಗಿ ನೀವು ಕೇವಲ ಒಂದು ಚಿತ್ರಪಟವನ್ನು ತೋರಿಸಿ ಮಗುವಿಗೆ ಅದರೆಲ್ಲ ವಿವರಣೆ ನೀಡಿದರೆ ಅದು ಸರಳವಾಗಿ, ಸುಲಭವಾಗಿ ಮತ್ತು ಅತ್ಯಂತ ಪರಿಣಾಮಕಾರಿಯಾಗಿ ಅದನ್ನು ತಿಳಿದುಕೊಳ್ಳಿಕ್ಕೆ ಸಹಾಯಕವಾಗುತ್ತೆ. ಅದರಂತೆ ಒಂದು ಸಾವಿರ ಪದ ಒಂದು ಚಿತ್ರಪಟಕ್ಕೆ ಸಮ ಎಂಬುದಕ್ಕೆ ಇದು ಒಂದು ಉದಾಹರಣೆ ಅಂತ ಹೇಳ್ಬೋದು. ಇನ್ನು ಪಾಠೋಪಕರಣಗಳು ಬೋಧನೆ ಕಲಿಕೆಯ ತುಂಬ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತವೆ, ಹೌದಾ? ಇನ್ನು ಸಮಾಜ ವಿಜ್ಞಾನ ಬೋಧನೆಯಲ್ಲಿ ಈ ಕೆಳಕಂಡ ಕಲಿಕಾ ಉಪಕರಣಗಳನ್ನು ನಾವು ಬಳಸ್ಬೋದಾಗಿದೆ. ಹಾಗಾದರೆ ಯಾವ್ಯಾವು ಅನ್ನೋದಾದರೆ, ಒಂದನೇದು ದೃಕ್ ಉಪಕರಣಗಳು, ಎರಡನೇದು ಶ್ರವಣ ಉಪಕರಣಗಳು, ಮೂರನೇದು ದೃಕ್ ಶ್ರವಣ ಉಪಕರಣಗಳು ಅಂತ ಕರಿತೀವಿ. ಹಾಗಾದರೆ ಈ ದೃಕ್ ಉಪಕರಣಗಳು ಯಾವ್ಯಾವು? ವಿದ್ಯಾರ್ಥಿಗಳು ಕಲಿಕೆಗೆ ಸಹಾಯಕ ಚಿತ್ರಪಟಗಳನ್ನು ವೀಕ್ಷಿಸುವುದರ ಮೂಲಕ ಅರ್ಥೈಸಿಕೊಳ್ಳುವ ಒಂದು ವಿಧಾನವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಕಲಿಕೆಯು ತ್ರಿಕೋನಾಕೃತಿಯನ್ನು, ಪ್ರಕ್ರಿಯೆಗಳನ್ನು ಈ ಒಂದು ಉಪಕರಣದ ಸಹಾಯದಿಂದ ತಿಳಿಯಬಹುದು. ಈ ಮೂರು ಆಯಾಮಗಳನ್ನು ವಿದ್ಯಾರ್ಥಿಗಳು ತಿಳಿಯಲು ಮತ್ತು ಕಲಿಕೆಗೆ ಸಹಾಯ ಮಾಡುತ್ತದೆ. ಇನ್ನು ಪ್ರಮುಖವಾದಂಥ ಓಕೆ ಪ್ರಮುಖವಾದಂಥ ದೃಕ್ ಉಪಕರಣಗಳು ಯಾವ್ಯಾವು ಅನ್ನೋದಾದರೆ, ಚಿತ್ರಪಟಗಳು, ಭೂಪಟಗಳು ಅಥವಾ ನಕ್ಷೆ, ಮಾದರಿಗಳು, ಗೋಳಗಳು, ಕಾಲನಕ್ಷೆ, ಚಿತ್ರಸುರುಳಿ, ವೃತ್ತಪತ್ರಿಕೆಗಳು, ಕಪ್ಪು ಹಲಗೆ, ಚಾರ್ಟುಗಳು, ಪ್ರೊಜೆಕ್ಟರ್ಗಳು. ಇವುಗಳನ್ನು ನಾವು ದೃಕ್ ಉಪಕರಣಗಳಂತೇಳಿ ಲಿಸ್ಟ್ ಮಾಡ್ಬೋದು.
ಇನ್ನು ಚಿತ್ರಪಟಗಳಂದ್ರೇನು? ಚಿತ್ರಪಟಗಳು ಬೋಧನೆಯಲ್ಲಿ ಶಿಕ್ಷಕರು ಬಳಸಬಹುದಾದ ಒಂದು ಪ್ರಮುಖ ಉಪಕರಣವಾಗಿದೆ. ಈ ಒಂದು ಉಪಕರಣದ ಸಹಾಯದಿಂದ ವಿದ್ಯಾರ್ಥಿಗಳ ಅವಧಾನ ಮತ್ತು ಆಸಕ್ತಿಯನ್ನು ಕಲಿಕೆಯತ್ತ ಸೆಳೆಯಲು ಸಾಧ್ಯವಾಗುತ್ತದೆ. ಕೇವಲ ವಿಷಯವನ್ನು ಮೌಖಿಕವಾಗಿ ಹಾಗೆ ಭಾವನಾತ್ಮಕವಾಗಿ ಎಷ್ಟೇ ಹೇಳಿದರೂ, ಆ ವಿಷಯವನ್ನು ಮೌಖಿಕವಾಗಿ ಹಾಗೂ ಭಾವನಾತ್ಮಕವಾಗಿ ಎಷ್ಟೇ ಹೇಳಿದರೂ ಆ ವಿಷಯವನ್ನು ವಿದ್ಯಾರ್ಥಿಗಳು ತಕ್ಷಣದಲ್ಲಿ ಅರ್ಥೈಸಿಕೊಳ್ಳಲು ಕಷ್ಟವಾಗುತ್ತದೆ. ಹಾಗೆ ನಾನು ನಿಮಗೆ ಹಿಂದೆ ಒಂದು ಆನೆಯ ಕುರಿತು ನಾವು ವಿವರಣೆಯನ್ನು ಕೊಡುವಂಥ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೆ. ಹಾಗೆ ಅದನ್ನೇ ಚಿತ್ರಪಟಗಳ ಮೂಲಕ ತಿಳಿಸಿದರೆ ತಕ್ಷಣಕ್ಕೆ ವಿಷಯವನ್ನು ಅರ್ಥೈಸಿಕೊಳ್ಳುತ್ತದೆ, ಹಾಗೆ ಸ್ಪಷ್ಟವಾದ ಕಲ್ಪನೆಯನ್ನು ಮೂಡಿಸಲು ಸಾಧ್ಯವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಇದಕ್ಕೆ ಉದಾಹರಣೆ ಕೊಡೋದಾದರೆ, ಇನ್ನು ಅರಮನೆ, ಕೋಟೆಗಳು, ಸ್ಮಾರಕಗಳು, ಯುದ್ಧದ ದೃಶ್ಯಗಳು, ಪರ್ವತ, ಜ್ವಾಲಾಮುಖಿ, ಮರುಭೂಮಿ, ಮಣ್ಣುಗಳು ಇತ್ಯಾದಿ. ಓಕೆ, ಇನ್ನು ಇದರ ಅನುಕೂಲಗಳೇನು ಏನು ಅಂತಂದರೆ, ಕಲಿಕೆ ಪರಿಣಾಮಕಾರಿಯಾಗುತ್ತದೆ, ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಉಂಟಾಗುತ್ತದೆ, ಶಿಕ್ಷಕರಿಗೆ ಬೋಧನಾ ಶ್ರಮವಾಗುವುದಿಲ್ಲ, ಇನ್ನು ವಿಷಯದ ದೀರ್ಘಕಾಲದವರೆಗೆ ಮನಸ್ಸಿನಲ್ಲಿ ಉಳಿಯುತ್ತದೆ, ವಿಷಯದಲ್ಲಿ ಅರ್ಥೈಸುವಿಕೆಯಲ್ಲಿ ಗೊಂದಲವಾಗುವುದಿಲ್ಲ. ಇದು ಇದರ ಅನುಕೂಲಗಳು. ಇನ್ನು ಭೂಪಟಗಳು ಅಥವಾ ನಕ್ಷೆಗಳ ಕುರಿತು ಹೇಳೋದಾದರೆ, ಶಿಕ್ಷಕರು ಸಮಾಜ ವಿಜ್ಞಾನ ಬೋಧನೆಯಲ್ಲಿ ಅತಿ ಅವಶ್ಯಕವಾಗಿ ಬಳಸಲೇಬೇಕಾದ ಉಪಕರಣಗಳೆಂದರೆ ಭೂಪಟಗಳು. ವಿಶೇಷವಾಗಿ ಇತಿಹಾಸ ಮತ್ತು ಭೂಗೋಳ ಬೋಧನೆಗೆ ನಕಾಶೆಗಳು ತುಂಬ ಅವಶ್ಯಕವಾಗಿವೆ. ಇವುಗಳು ಬಳಸದೆ ವಿದ್ಯಾರ್ಥಿಗಳೇ ಸರಿಯಾದ ಕಲ್ಪನೆ ಮೂಡಿಸಲು ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಭೂಪಟವನ್ನು ನಾವು ಏನಂತ ಕರಿಬೋದು ಅಂದರೆ ಬಹುಮಾಧ್ಯಮ ಉಪಕರಣಗಳು ಎಂದು ಕರೆಯಲಾಗಿದೆ. ಈ ಒಂದು ನಕಾಶೆಯ ಸಹಾಯದಿಂದ ಯುದ್ಧ ನಡೆದ ಸ್ಥಳಗಳು, ರಾಜ್ಯ, ರಾಜಧಾನಿಗಳು, ಸ್ಮಾರಕಗಳು ಹೊಂದಿರತಕ್ಕಂಥ ಸ್ಥಳಗಳು, ಅರಣ್ಯಗಳು, ನದಿಗಳು, ಪರ್ವತಗಳು, ಬಂದರುಗಳು, ಕರಾವಳಿ ಪ್ರದೇಶಗಳು, ರಸ್ತೆ, ರೈಲು, ಈ ಥರ ವಿವಿಧ ರೀತಿಯಂಥ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ಇದು ಸಾಧ್ಯವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಭೂಪಟದಲ್ಲಿ ಬಳಸಬಹುದಾದಂಥ ಚಿಹ್ನೆಗಳು ಯಾವ್ಯಾವು ನೋಡು, ರಾಜಧಾನಿಯ ಕುರಿತು ಚಿಹ್ನೆಗಳನ್ನು ಬಳಸ್ಬೋದು, ನದಿಯ ಚಿತ್ರದ ಚಿಹ್ನೆಗಳನ್ನು ಬಳಸ್ಬೋದು, ರಾಷ್ಟ್ರೀಯ ಹೆದ್ದಾರಿ ಕುರಿತು ಚಿಹ್ನೆಗಳನ್ನು ಬಳಸ್ಬೋದು, ರೈಲು ಮಾರ್ಗದ ಕುರಿತು ಮಾಡ್ಬೋದು, ದಿಕ್ಕುಗಳ ಕಲ್ಪನೆಯನ್ನು ಮಾಡ್ಬೋದು. ಇನ್ನು ಭೂಪಟದ ಪ್ರಕಾರಗಳು ಯಾವ್ಯಾವು ಅಂತಂದರೆ ರಾಜಕೀಯ ಭೂಪಟಗಳು ಮತ್ತು ಪ್ರಾಕೃತಿಕ ಭೂಪಟಗಳಂತ ನಾವು ಎರಡು ರೀತಿಯಲ್ಲಿ ವಿಂಗಡಣೆಯನ್ನು ಮಾಡ್ತೀವಿ. ಓಕೆ, ಹಾಗಾದರೆ ರಾಜಕೀಯ ಭೂಪಟಗಳು ಯಾವ್ಯಾವು ಅಂದರೆ ಇಲ್ಲಿ ಶಿಕ್ಷಕರು ತರಗತಿಯಲ್ಲಿ ರಾಜ್ಯ ರಾಜಧಾನಿಗಳ ಕುರಿತು, ನೆರೆಹೊರೆಯ ರಾಷ್ಟ್ರಗಳ ಕುರಿತು ಅಥವಾ ಮೇರೆಗಳು ಮೀನ್ಸ್ ಬಾರ್ಡರ್ಸ್ ಕುರಿತು ಹಾಗೂ ನಿರ್ದಿಷ್ಟ ಭಾಗಗಳನ್ನು ಗುರುತಿಸಲು ಇದನ್ನು ಬಳಸ್ತಾರೆ ಅಂತ ಹೇಳ್ಬೋದು. ಇನ್ನು ಪ್ರಾಕೃತಿಕ ಭೂಪಟಗಳೆಂದರೆ ಒಂದು ರಾಷ್ಟ್ರದ ಭೌಗೋಳಿಕ ಲಕ್ಷಣಗಳು, ನದಿಗಳು, ಪರ್ವತ, ಜಲಮಾರ್ಗಗಳು, ಮಣ್ಣು, ಮಳೆಯ ಹಂಚಿಕೆ ಮುಂತಾದ ವಿಷಯಗಳನ್ನು ಬೋಧಿಸಲು ಈ ಪ್ರಾಕೃತಿಕ ಭೂಪಟಗಳನ್ನು ತರಗತಿಯಲ್ಲಿ ಶಿಕ್ಷಕರು ಬಳಸುತ್ತಾರೆ ಅಂತ ಹೇಳ್ಬೋದು. ಇನ್ನು ಗೋಳಗಳು ಅಂದರೆ ಗ್ಲೋಬ್ ಅಂತ ಕರಿತೀವಲ್ಲ, ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರು ವಿಶೇಷವಾಗಿ ಭೌಗೋಳಿಕ ಬೋಧನೆಯಲ್ಲಿ ಬಳಸಬಹುದಾದ ಅತ್ಯಂತ ಪ್ರಮುಖ ಕಲಿಕಾ ಉಪಕರಣವೆಂದರೆ globe. Globe is nothing but a model of earth ಅಂತ ಹೇಳ್ಬೋದು. ಇಲ್ಲಿ ಭೂಮಿಯ ಒಂದು ಮಾದರಿ ಅಂತಲೇ ಕೂಡ ಅದಕ್ಕೆ ಹೇಳ್ಬೋದು ನಾವು, ಹೌದಾ? ಈ ಭೂಮಿಯ ಆಕಾರ, ಹಗಲು ರಾತ್ರಿ, ಭೂಮಿಯ ಚಲನೆ, ಅಕ್ಷಾಂಶ ರೇಖಾಂಶ ಹಾಗೂ ಸಾಗರ ಮತ್ತು ಸಾಗರದ ಪ್ರವಾಹಗಳನ್ನು ತಿಳಿಸಲು ಶಿಕ್ಷಕರಿಗೆ ಗ್ಲೋಬ್ ಅತ್ಯಂತ ಅವಶ್ಯಕವಾದಂಥ ಒಂದು ಕಲಿಕಾ ಉಪಕರಣವಾಗಿದೆ ಅಂತ ಹೇಳ್ಬೋದು. ಇನ್ನು ಉತ್ತಮ ಗೋಳದ ಲಕ್ಷಣಗಳೇನು ಅಂದರೆ ಭೂಮಿಯ ವಾಸ್ತವ ಅಂಶಗಳನ್ನು ಪ್ರತಿಬಿಂಬಿಸುವಂತಿರಬೇಕು, ಅಕ್ಷಾಂಶ ಮತ್ತು ರೇಖಾಂಶಗಳು ನಿರ್ದಿಷ್ಟವಾದ ಅಂತರದಿಂದ ಕೂಡಿರಬೇಕು, ಭೂಭಾಗ ಜಲಭಾಗಗಳು ನಿರ್ದಿಷ್ಟವಾದ ಬಣ್ಣಗಳಿಂದ ಕೂಡಿರಬೇಕು, ಗೋಳವು ನಿರ್ದಿಷ್ಟ ಆಕಾರದಿಂದ ಕೂಡಿದ್ದು ಸರಾಗವಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸುಲಭವಾಗಿ ತೆಗೆದುಕೊಂಡು ಹೋಗುವಂತಿರಬೇಕು. ಇನ್ನು ಖಂಡ ಹಾಗೂ ಸಾಗರಗಳ ಭೂಭಾಗಗಳನ್ನು ಸ್ಪಷ್ಟವಾಗಿ ಗುರುತಿಸಿರಬೇಕು. ಇನ್ನು ಗೋಳದ ಅನುಕೂಲಗಳೇನು ಅಂದರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಆಸಕ್ತಿಯನ್ನು ಹೆಚ್ಚಿಸುತ್ತದೆ, ಆಮೇಲೆ ಕಲ್ಪನಾಶಕ್ತಿಯನ್ನು ಹೆಚ್ಚಿಸುತ್ತದೆ, ಭೂಮಿಯ ಆಕಾರ ಕಾಲ್ಪನಿಕ ರೇಖೆಗಳ ಕುರಿತು ತಿಳಿಯಲು ಸಹಾಯಕವಾಗಿದೆ. ಇನ್ನು ಅಂತಾರಾಷ್ಟ್ರೀಯ ಕಾಲಮಾನದ ವ್ಯತ್ಯಾಸ ತಿಳಿಯಲು ಸಹಾಯಕವಾಗುತ್ತೆ. ವಿದ್ಯಾರ್ಥಿಗಳಿಗೆ ವಿಶ್ವದಲ್ಲಿ ವಿವಿಧ ರಾಷ್ಟ್ರಗಳು ಹೊಂದಿರತಕ್ಕಂಥ ಸ್ಥಳಗಳು ತಿಳಿಯಲು ಕೂಡ ಇದು ಸಹಾಯಕವಾಗುತ್ತದೆ. ಇನ್ನು ಸಾಗರ, ಸಮುದ್ರ, ಕೊಲ್ಲಿ, ಜಲಸಂಧಿಗಳನ್ನು ಸ್ಪಷ್ಟವಾಗಿ ತಿಳಿಯಲು ಇದು ಸಹಾಯಕವಾಗಿದೆ ಅಂತ ಹೇಳ್ಬೋದು. ಇನ್ನು ಕಾಲನಕ್ಷೆ ಅಂದರೆ ಏನು ಅಂದರೆ ಇಲ್ಲಿ ಶಿಕ್ಷಕರು ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಇತಿಹಾಸ ವಿಷಯವನ್ನು ಬೋಧನೆ ಮಾಡುವಾಗ ಒಂದು ಅರಸು ಮನೆತನದಲ್ಲಿ ಆಳ್ವಿಕೆ ಮಾಡಿದ ಅರಸರ ಕಾಲಾವಧಿಯನ್ನು ತಿಳಿಸಲು ಹಾಗೂ ಇತಿಹಾಸದಲ್ಲಿ ನಡೆದ ಘಟನೆಗಳನ್ನು ಅನುಕ್ರಮವಾಗಿ ತಿಳಿಸಲು ಬಹಳ ಸೂಕ್ತ ಕಲಿಕಾ ಉಪಕರಣ ಇದಾಗಿದೆ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಘಟನೆಯ ಕುರಿತಾಗಿ ಇರುವ ಇಸ್ವಿಯ ಅಂದರೆ ಒಂದು ಕಾಲ ಏನಂತೀವಿ ನಾವು ಗೊಂದಲಗಳನ್ನು ಸ್ಪಷ್ಟವಾಗಿ ಬಗೆಹರಿಸಲು ಈ ಕಲಿಕಾ ಉಪಕರಣ ಅನುಕೂಲವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಶಿಕ್ಷಕರು ತರಗತಿಯಲ್ಲಿ ಕಾಲರೇಖೆಯನ್ನು ಬಳಸುವುದರಿಂದ ವಿದ್ಯಾರ್ಥಿಗಳಲ್ಲಿ ಕಾಲಪ್ರಜ್ಞೆಯನ್ನು ಸರಿಯಾದ ರೀತಿಯಲ್ಲಿ ಬೆಳೆಸಲು ಸಹಾಯಕವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಉದಾಹರಣೆ ಕೊಡೋದಾದರೆ ಇಲ್ಲಿ ಕೃಷಿ ಶಿವಾಜಿಯ ಒಂದು ಆಡಳಿತದ ಕುರಿತು ಹೇಳೋದಾದರೆ ಕ್ರಿಸ್ತಶಕ ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಅವರು ಜನನ ಆಗುತ್ತೆ. ನಂತರ ಸಾವಿರದ ಆರುನೂರ ಎಂಬತ್ತರವರೆಗೆ ಅವನು ತನ್ನ ಅಧಿಕಾರಾವಧಿಯನ್ನು ಹೊಂದಿರ್ತಾನೆ. ಅಲ್ಲಿ ಶಿವಾಜಿ ಜನನ ಆಗಿರ್ಬೋದು. ಇಲ್ಲಿ ಪ್ರಮುಖವಾದಂಥ ಒಂದು ಕಾಲವನ್ನು ನಾವು ಈ ರೀತಿ ಬರೆದು ಮಗುವಿಗೆ ತೋರಿಸಿದಾಗ ಮಗು ಅದು ಕಾಲಾನುಕ್ರಮದಲ್ಲಿ ನೆನಪಿನಲ್ಲಿಟ್ಕೊಂಡು ವಿಷಯದ ಒಂದು ಮನವರಿಕೆ ಒಂದು ಕ್ವಿಕ್ಕಾಗಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಕಾಲರೇಖೆಯ ಪ್ರಕಾರಗಳು ಯಾವ್ಯಾವು ಅನ್ನೋದಾದರೆ ಪ್ರಗತಿಶೀಲ ಕಾಲರೇಖೆ, ಪ್ರತಿಗಾಮಿ ಕಾಲರೇಖೆ, ಹೋಲಿಕಾ ಕಾಲರೇಖೆ ಮತ್ತು ಚಿತ್ರಾತ್ಮಕ ಕಾಲರೇಖೆ ಅಂತ ನಾಲ್ಕು ಪ್ರಕಾರಗಳನ್ನಾಗಿ ನಾವು ವಿಂಗಡಿಸಿದ್ದೀವಿ. ಇನ್ನು ಪ್ರಗತಿಶೀಲ ಕಾಲರೇಖೆ ಅಂದ್ರೇನು? ಇತಿಹಾಸದಲ್ಲಿ ನಡೆದ ಘಟನೆಗಳನ್ನು ಕಾಲರೇಖೆಯ ಮೇಲೆ ಒಂದರ ನಂತರ ಮತ್ತೊಂದು ಮುಂದುವರಿಯುತ್ತಾ ಹೋಗಿರುವುದನ್ನು ತಿಳಿಸುವುದು, ಇದು ಪ್ರಗತಿಶೀಲ ಕಾಲರೇಖೆ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ಪ್ರತಿಗಾಮಿ ಕಾಲರೇಖೆ ಅಂದರೆ ಈ ರೀತಿಯ ಕಾಲರೇಖೆಯಲ್ಲಿ ಘಟನೆಗಳನ್ನು ಹಿಮ್ಮುಖವಾಗಿ ಬರೆಯುತ್ತಾ ಹೋಗುವಂಥದ್ದು.
ಇನ್ನು ಹೋಲಿಕಾ ಕಾಲರೇಖೆ ಅಂದರೆ ಒಂದೇ ಸಮಯದಲ್ಲಿ ಎರಡು ರಾಷ್ಟ್ರಗಳು ಅಥವಾ ಎರಡು ಅರಸು ಮನೆತನಗಳ ನಡುವೆ ನಡೆದ ಘಟನೆಗಳನ್ನು ಹೋಲಿಕೆಯೊಂದಿಗೆ ತಿಳಿಸಬಹುದಾಗಿದೆ. ಇನ್ನು ಚಿತ್ರಾತ್ಮಕ ಕಾಲರೇಖೆ ಅಂದ್ರೇನು? ಇಲ್ಲಿ ಕಾಲರೇಖೆಯ ಬಲಭಾಗದಲ್ಲಿ ಘಟನೆಗೆ ಸಂಬಂಧಿಸಿದ ಇಸ್ವಿಯನ್ನು ಹಾಗೂ ಎಡಭಾಗದಲ್ಲಿ ಅದಕ್ಕೆ ಸಂಬಂಧಿಸಿದ ಚಿತ್ರಪಟವನ್ನು ತೋರಿಸುವುದು ಆಗಿದೆ ಅಂತ ಹೇಳ್ಬೋದು. ಇನ್ನು ಶ್ರವಣೋಪಕರಣಗಳೆಂದ್ರೇನು? ಬೋಧನೆ ಮತ್ತು ಕಲಿಕೆಯಲ್ಲಿ ಬಳಸಬಹುದಾದಂಥ ಮತ್ತೊಂದು ಉಪಕರಣವೆಂದರೆ ಅದು ಶ್ರವಣ ಉಪಕರಣ. ಈ ಒಂದು ವಿಧಾನದಲ್ಲಿ ವಿದ್ಯಾರ್ಥಿಗಳು ಸಮ ವಿಷಯಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಕಣ್ಣಿನಿಂದ ನೇರವಾಗಿ ವೀಕ್ಷಿಸದೆ ಕಿವಿಯಿಂದ ಆಲಿಸುವುದಾಗಿದೆ ಅಂತ ಹೇಳ್ಬೋದು. ಈ ಉದಾಹರಣೆಗೆ ರೇಡಿಯೋ ಮತ್ತು ಟೇಪ್ ರೆಕಾರ್ಡರ್ ಇವು ಶ್ರವಣೋಪಕರಣಗಳಿಗೆ ಉದಾಹರಣೆಗಳಂತ ಹೇಳ್ಬೋದು. ಇನ್ನು ರೇಡಿಯೋ ಶಿಕ್ಷಣ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನುಂಟು ಮಾಡಿ ಹಾಗೂ ವಿದ್ಯಾರ್ಥಿಗಳ ಕಲಿಕೆಗೆ ಸಹಾಯಕವಾದಂಥ ಶ್ರವಣೋಪಕರಣಗಳಲ್ಲಿ ರೇಡಿಯೋದ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಸರ್ಕಾರ ಈ ಒಂದು ಯೋಜನೆಯ ಮೂಲಕ ದೇಶ ಹಾಗೂ ರಾಜ್ಯದ ಮೂಲೆ ಮೂಲೆಗೂ ಅನೇಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ನೇರವಾಗಿ ಪ್ರಸಾರ ಮಾಡಿ ಶಿಕ್ಷಣ ರಂಗದಲ್ಲಿ ಕ್ರಾಂತಿಯನ್ನೇ ಉಂಟು ಮಾಡಿದೆ. ಈ ಕಾರ್ಯಕ್ರಮದಲ್ಲಿ ವಿಷಯಕ್ಕೆ ಸಂಬಂಧಿಸಿದ ನಾಟಕ, ಕತೆ, ಸಂಗೀತ, ಚಿಂತನೆ, ಸಂಭಾಷಣೆ ಮೂಲಕ ವಿಷಯವನ್ನು ವಿದ್ಯಾರ್ಥಿಗಳಿಗೆ ಆಸಕ್ತಿದಾಯಕವಾಗಿ ಹಾಗೂ ಅರ್ಥಪೂರ್ಣವಾಗಿ ತಿಳಿಸಲು ಇದು ಪ್ರಯತ್ನಿಸುತ್ತದೆ ಅಂತ ಹೇಳ್ಬೋದು. ಇನ್ನು ಇದರ ಅನುಕೂಲಗಳೇನು ಅಂದರೆ, ರೇಡಿಯೋ ಸುಲಭದ ಬೆಲೆಯಲ್ಲಿ ದೊರೆಯುವ ಒಂದು ಸಾಧನವಾಗಿದೆ. ಏಕಕಾಲದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿಷಯವನ್ನು ತಲುಪಿಸಲು ಸಹಾಯಕವಾಗಿದೆ. ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಆಸಕ್ತಿಯನ್ನು ಉಂಟು ಮಾಡುತ್ತದೆ. ಬೇಕಾದ ಸ್ಥಳದಲ್ಲಿ ಇದರ ಸಹಾಯವನ್ನು ಪಡೆಯಬಹುದು. ಅಂಧ ಬಾಲಕರಿಗೂ ಸಹ ಇದು ಉಪಯುಕ್ತವಾಗಿದೆ ಅಂತ ಹೇಳ್ಬೋದು. ಇನ್ನು ಧ್ವನಿ ಮುದ್ರಣ ಅಥವಾ ಟೇಪ್ ರಿಕಾರ್ಡರ್ ಇದರ ಉಪಯೋಗ ಏನು ಅಂತಂದರೆ, ರೇಡಿಯೋದ ನಂತರ ಕಲಿಕೆಗೆ ಸಹಾಯಕವಾದ ಮತ್ತೊಂದು ಶ್ರವಣ ಉಪಕರಣವೆಂದರೆ ಧ್ವನಿ ಮುದ್ರಣವಾಗಿದೆ. ಈ ಒಂದು ಸಾಧನದ ಮೂಲಕ ಶಿಕ್ಷಕರು ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಆಲಿಸುವಿಕೆ, ಮಾತುಗಾರಿಕೆ, ಓದು, ಭಾಷಣ, ಹಾಡು, ಕತೆ, ವಿವರಣೆ, ವಿಮರ್ಶೆ ಮುಂತಾದ ವಿಷಯಗಳನ್ನು ಸುಲಭವಾಗಿ ಅಭ್ಯಾಸ ಮಾಡಿಸಲು ಸಾಧ್ಯವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಕಲಿಕೆಗೆ ಸಂಬಂಧಿಸಿದ ಒಂದು ವಿಷಯವನ್ನು ಸಂಗ್ರಹಿಸಿ ಪುನಃ ಪುನಃ ಆಲಿಸಲು ಸಾಧ್ಯವಾಗುತ್ತೆ. ಹಾಗೆಯೇ ಕೆಲವು ವಿಷಯಗಳನ್ನು ಶಿಕ್ಷಕರು ವಿದ್ಯಾರ್ಥಿಗಳ ಮೂಲಕ ಧ್ವನಿ ಮುದ್ರಣ ಮಾಡಿಸಿ ಅದನ್ನು ಆಲಿಸಲು ತಿಳಿಸಿದಾಗ ಅಲ್ಲಿ ನಡೆದ ತಪ್ಪುಗಳನ್ನು ತಿದ್ದಿಕೊಳ್ಳಲು ತುಂಬ ಉಪಯುಕ್ತವಾಗುತ್ತದೆ. ಅಲ್ಲದೆ ಎಲ್ಲಿಯೇ ನಡೆದ ಘಟನೆ ಅಥವಾ ವಿಷಯದ ವಿವರಣೆಯನ್ನು, ಸಂಭಾಷಣೆಯನ್ನು ಸಂಗ್ರಹಿಸಿ ತಂದು ತರಗತಿಯಲ್ಲಿ ವಿದ್ಯಾರ್ಥಿಗಳು ಕೇಳುವಂತೆ ಕೂಡ ಮಾಡಲಿಕ್ಕೆ ಸಹಾಯವಾಗುತ್ತೆ. ಇದರಿಂದ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆಸಕ್ತಿದಾಯಕವಾಗಿ ಭಾಗವಹಿಸುತ್ತಾರೆ. ಇನ್ನು ದೃಕ್ಶ್ರವಣ ಉಪಕರಣಗಳು ಯಾವ್ಯಾವು ಅಂತಂದರೆ ದೂರದರ್ಶನ, ವಿಡಿಯೋ ಸುರುಳಿ, ಚಲನಚಿತ್ರ, ಬಹುಮಾಧ್ಯಮ ಅಥವಾ ಸಿ ಡಿಗಳು, ಈಗ ಇತ್ತೀಚೆಗೆ ಪೆನ್ಡ್ರೈವ್ಗಳು ಕೂಡ ಬಂದಿದ್ದಾವೆ, ಮೆಮೊರಿ ಕಾರ್ಡ್ಗಳು ಕೂಡ ಬಂದಿದ್ದಾವೆ. ಸೊ ಗಣಕಯಂತ್ರ ಇದೆ. ಇವುಗಳನ್ನು ನಾವು ದೃಕ್ಶ್ರವಣ ಉಪಕರಣಗಳಂಥೇಳಿ ಕ್ಲಾಸ್ ಒಂದು ತರಗತಿಗಳಲ್ಲಿ ಬಳಸ್ಬೋದು. ಇನ್ನು ದೂರದರ್ಶನ ಅಂದರೆ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ದೂರದರ್ಶನ ಒಂದು ದೃಕ್ಶ್ರವಣೋಪಕರಣವಾಗಿದೆ. ಶಿಕ್ಷಕರು ತರಗತಿಯಲ್ಲಿ ಬೋಧನೋಪಕರಣವಾಗಿ ಬಳಸುವುದರ ಮೂಲಕ ವಿದ್ಯಾರ್ಥಿಗಳ ಆಸಕ್ತಿ ಮತ್ತು ಅವಧಾನವನ್ನು ಕೇಂದ್ರೀಕರಿಸಲು ಬಹಳ ಸೂಕ್ತವಾದ ಉಪಕರಣವಾಗಿದೆ. ಈ ಒಂದು ವಿಧಾನದಲ್ಲಿ ವಿಷಯವನ್ನು ಕೇಳುತ್ತಾ ಮತ್ತು ನೋಡುತ್ತಾ ಕಲಿಯಬಹುದಾಗಿದೆ. ಅದಕ್ಕಾಗಿ ನೋಡಿ ಮತ್ತು ಕೇಳಿ ಕಲಿತ ವಿಷಯವು ದೀರ್ಘ ಸಮಯದವರೆಗೆ ನೆನಪಿನಲ್ಲಿಟ್ಟುಕೊಳ್ಳಲು ಸಹಾಯಕವಾಗಿದೆ. ಇನ್ನು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಅನೇಕ ವಿಷಯಗಳನ್ನು ನಾಲ್ಕು ಗೋಡೆಗಳ ಮಧ್ಯೆ ಹಿಡಿದಿಡಲು ಸಾಧ್ಯವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಶಿಕ್ಷಕರು ಯುದ್ಧದ ದೃಶ್ಯಗಳನ್ನು, ಕೋಟೆಗಳು, ಅರಮನೆಗಳು, ನಾಟಕಗಳು, ಅರಣ್ಯಗಳು, ಸಾಗರ, ಸರೋವರಗಳು, ಬೆಟ್ಟ ಪರ್ವತಗಳು, ವಿಧಾನಸಭೆಯ ಅಧಿವೇಶನ, ಹೀಗೆ ಹಲವಾರು ವಿಷಯಗಳ ನೈಜವಾದ ಕಲ್ಪನೆಯೊಂದಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಆಕರ್ಷಣೆಯಾಗುವ ರೀತಿಯಲ್ಲಿ ಮನರಂಜನೆಯೊಂದಿಗೆ ಬೋಧಿಸಲು ದೂರದರ್ಶನ ಬಹಳ ಸೂಕ್ತವಾದ ಸಾಧನವಾಗಿದೆ. ಹಾಗೂ ಉಪಗ್ರಹ ಆಧಾರಿತ ಶಿಕ್ಷಣವನ್ನು ನೇರವಾಗಿ ತರಗತಿಯ ಕೊನೆಗೆ ರಾಜ್ಯಾದ್ಯಂತ ಏಕಕಾಲದಲ್ಲಿ ನೀಡಲು ಸಾಧ್ಯವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಇದರ ಅನುಕೂಲಗಳು ಏನು ಅಂದರೆ, ಇಲ್ಲಿ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಕಲಿಕೆ ಮತ್ತು ಬೋಧನೆಯಲ್ಲಿ ಕ್ರಿಯಾಶೀಲರಾಗಿ ಭಾಗವಹಿಸಲು ಸಹಾಯಕವಾಗುತ್ತದೆ. ಆಮೇಲೆ ವಿದ್ಯಾರ್ಥಿಗಳಲ್ಲಿ ನೈಜವಾದ ಕಲ್ಪನೆ ಮೂಡಿಸಬಹುದು. ಆಮೇಲೆ ಪ್ರಚಲಿತ ವಿದ್ಯಮಾನಗಳು ತ್ವರಿತವಾಗಿ ತಿಳಿಯಲು ಸಾಧ್ಯವಾಗುತ್ತದೆ. ಆಮೇಲೆ ಶ್ರಮ, ವೇಳೆ ಉಳಿತಾಯ ಜೊತೆಗೆ ಕಲಿಕೆ ದೃಢಗೊಳ್ಳುತ್ತದೆ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಲ್ಲಿ ವೀಕ್ಷಿಸುವ ಮತ್ತು ಅವಲೋಕಿ ಆಲೋಚಿಸುವ ಕೌಶಲ್ಯ ಕೂಡ ಬೆಳೆಯುತ್ತದೆ. ಇನ್ನು ವಿಡಿಯೋ ಸುರುಳಿ ವಿವಿಧ ಕ್ಷೇತ್ರಗಳಲ್ಲಿ ಬಳಸುವಂಥ ಇಂದಿನ ತಾಂತ್ರಿಕ ಯುಗದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಹ ನಾವು ದೃಕ್ ಶ್ರವಣೋಪಕರಣವಾಗಿ ವಿಡಿಯೋ ಸುರುಳಿ ಬಳಸಿ ಬೋಧನೆ ಮಾಡಲು ಶಿಕ್ಷಕರಿಗೆ ಅನುಕೂಲವಾಗಿದೆ ಅಂತ ಹೇಳ್ಬೋದು. ಯಾವುದೇ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿ ಸುಮಾರು ಒಂದೆರಡು ಗಂಟೆಗಳ ಕಾಲದವರೆಗೆ ನೀಡಬಹುದಾಗಿದೆ. ಉದಾಹರಣೆಗೆ ಭೌಗೋಳಿಕ ಸನ್ನಿವೇಶಗಳಾಗಿರ್ಬೋದು, ಜ್ವಾಲಾಮುಖಿಗಳಾಗಿರ್ಬೋದು, ಭೂಕಂಪ ಭೂಕಂಪನಗಳ ಕುರಿತಾಗಿರ್ಬೋದು, ಅರಸರ ಆಡಳಿತ ವ್ಯವಸ್ಥೆ, ಚುನಾವಣೆ ಪ್ರಕ್ರಿಯೆ ಮುಂತಾದವುಗಳನ್ನು ಇಲ್ಲಿ ನಾವು ಉದಾಹರಣೆಯಾಗಿ ಬಳಸ್ಬೋದು. ಇದರ ಅನುಕೂಲಗಳೇನು ಅಂತಂದರೆ, ವಿದ್ಯಾರ್ಥಿಗಳಲ್ಲಿ ಕಲಿಕೆಗೆ ಪ್ರೇರಣೆಯನ್ನು ಉಂಟು ಮಾಡುತ್ತದೆ. ವಿಡಿಯೋ ಸುರುಳಿಗಳನ್ನು ದೀರ್ಘಕಾಲದವರೆಗೆ ಸಂಗ್ರಹಿಸಬಹುದು. ವಿದ್ಯಾರ್ಥಿಗಳು ವಿವಿಧ ವಿಷಯಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ತರಗತಿಯ ಕೋಣೆಯಲ್ಲಿ ಕುಳಿತುಕೊಂಡು ತಿಳಿಯಲು ಸಹಾಯಕವಾಗುತ್ತದೆ. ಇನ್ನು ಬಹುಮಾಧ್ಯಮ ಸಿ ಡಿ ಅಥವಾ ಪೆನ್ಡ್ರೈವ್ಗಳು, ಮೆಮೊರಿ ಕಾರ್ಡ್ಗಳು ಅವನ್ನು ಕೂಡ ನಾವು ಬಳಸ್ಬೋದು. ಇನ್ನು ಆಧುನಿಕ ರಂಗದಲ್ಲಿ ಜಗತ್ತಿನ ನಾನಾ ರಾಷ್ಟ್ರಗಳಲ್ಲಿ ಬೋಧನೆಗೆ ಸಂಬಂಧಿಸಿದಂತೆ ಶಿಕ್ಷಕರು ನಾನಾ ರೀತಿಯ ತಂತ್ರ ಮತ್ತು ಸಾಧನಗಳನ್ನು ಬಳಸುತ್ತಿದ್ದಾರೆ. ಅದರಲ್ಲಿ ಸಿ ಡಿಗಳು, ಪೆನ್ಡ್ರೈವ್ಗಳು, ಮೆಮೊರಿ ಕಾರ್ಡ್ಗಳು ಇವು ಬಹುಮಾಧ್ಯಮ ಉಪಕರಣಗಳಾಗಿ ಬಳಸಲಾಗುತ್ತದೆ. ವಿಷಯಕ್ಕೆ ಸಂಬಂಧಿಸಿದಂಥ ಅನೇಕ ಮಾಹಿತಿಗಳಾದಂಥ ನಾಟಕ, ಕತೆ, ಕವನ, ರಸಪ್ರಶ್ನೆ, ಸಂಭಾಷಣೆಗಳನ್ನು, ಚಿತ್ರಪಟಗಳನ್ನು ಸಂಗ್ರಹಿಸಿಕೊಂಡು ಸಿ ಡಿಗಳ ಮೂಲಕ ತರಗತಿ ಕೋಣೆಯಲ್ಲಿ ಹಾಕಿ ವಿದ್ಯಾರ್ಥಿಗಳಿಗೆ ತೋರಿಸಿದರೆ ಕಲಿಕೆ ಪರಿಣಾಮಕಾರಿಯಾಗುತ್ತದೆ ಹಾಗೂ ವಿದ್ಯಾರ್ಥಿಗಳೇ ಅದೆಷ್ಟೇ ಅಮೂರ್ತವಾದಂಥ ವಿಷಯಗಳನ್ನು ತಿಳಿಯಲು ಸಹಾಯಕವಾಗುತ್ತದೆ ಅಂತ ಹೇಳ್ಬೋದು.
ಇನ್ನು ಕಂಪ್ಯೂಟರ್, ಗಣಕಯಂತ್ರ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಪ್ರಸ್ತುತ ಗಣಕಯಂತ್ರದ ಯುಗವೆಂದು ಕರೆಯಲಾಗುತ್ತದೆ. It's age of computers. ಪ್ರತಿಯೊಂದು ಕ್ಷೇತ್ರದಲ್ಲಿ ಕ್ರಾಂತಿಯನ್ನುಂಟು ಮಾಡಿದೆ ಹಾಗೂ ಎಲ್ಲರೂ ಅತ್ಯಂತ ಸುಲಭವಾಗಿ ಎಲ್ಲ ಕಡೆಯಲ್ಲಿ ಬಳಸಬಹುದಾದ ಸಾಧನವಾಗಿದೆ. ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ವಿಷಯಕ್ಕೆ ಸಂಬಂಧಿಸಿದ ಅನೇಕ ಅಮೂರ್ತ ಅಂದರೆ ಅಬ್ಸ್ಟ್ರಾಕ್ಟ್ ಅಂತೀವಲ್ಲ ಹಾಗೂ ಕಷ್ಟಕರವಾದಂಥ ವಿಷಯಗಳನ್ನು ಸ್ಪಷ್ಟವಾಗಿ ಹಾಗೂ ತಕ್ಷಣದಲ್ಲಿ ತಿಳಿಯಲು ಸಹಾಯಕವಾದಂಥ ಒಂದು ಸಾಧನವಾಗಿದೆ ಅಂತ ಹೇಳ್ಬೋದು. ಇದಿಷ್ಟು ವಿದ್ಯಾರ್ಥಿ ಮಿತ್ರರೇ, ನಾನು ತಮ್ಮ ಎಕ್ಸಾಮ್ ಓರಿಯೆಂಟೆಡ್ ಪರೀಕ್ಷೆಗೆ ಅತ್ಯುಪಯುಕ್ತವಾದಂಥ ಮಾಹಿತಿಯನ್ನು ನಾನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ please subscribe to my channel, like, comment and share the video with your friends. Till then, take care, thank you.